ಇದೇನು ದೇಶ, ಇದೇನು ದೇಶ? ಓ ಮಧುರ ಭೂಮಿ ಕಾವಲೆ, ಓ ಮಧುರ ಸ್ವಾಮಿ. ಇದೇನು ದೇಶ, ಇದೇನು ದೇಶ? ಓ ಮಧುರ ಭೂಮಿ ಕಾವಲೆ, ಓ ಮಧುರ ಸ್ವಾಮಿ. ಇದೇನು ದೇಶ, ಇದೇನು ದೇಶ? ಓ ಮಧುರ.
ಡಾಕ್ಟರ್ ಅಶ್ವಥ್ ಅಂತೇಜ, ರಾಜ್ಯಾಧ್ಯಕ್ಷರು, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ. ಇವತ್ತು ಕರ್ನಾಟಕದ ಇಂಡಿಯಾ ಭಾರತ ದೇಶದ ಇತಿಹಾಸದಲ್ಲಿ ಒಂದು ಭಾರಿ ಕರಾಳವಾದ ದಿನ ಅಂತ ದಿನವನ್ನ ರೂಪಿಸಿದ್ದಾರೆ ಸನ್ಮಾನ್ಯ ಅಮಿತ್ ಶಾ ಅವರು. ಡಿಸೆಂಬರ್ ಹದಿನೆಂಟನೇ ತಾರೀಕು ಪಾರ್ಲಿಮೆಂಟಿನ ಭವನದಲ್ಲಿ ಮಾತಾಡ್ತಾ ಅಂಬೇಡ್ಕರ್ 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 ಅನ್ನೋ ಕರ್ನಾಟಕದ ಇಂಡಿಯಾ ಭಾರತ ದೇಶದ ಇತಿಹಾಸದಲ್ಲಿ ಒಂದು ಭಾರಿ ಕರಾಳವಾದ ದಿನ ಅಂತ ದಿನವನ್ನ ರೂಪಿಸಿದ್ದಾರೆ ಸನ್ಮಾನ್ಯ ಅಮಿತ್ ಶಾ ಅವರು. ಡಿಸೆಂಬರ್ ಹದಿನೆಂಟನೇ ತಾರೀಕು ಪಾರ್ಲಿಮೆಂಟಿನ ಭವನದಲ್ಲಿ ಮಾತಾಡ್ತಾ ಅಂಬೇಡ್ಕರ್ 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 ಅನ್ನೋ ವ್ಯಸನ ಆಗ್ತಾ ಇದೆ. ಅಂಬೇಡ್ಕರ್ ಹೆಸರು ಬಿಟ್ಟು ನೀವು ಏಳು ಸಾರಿ ದೇವರ ಹೆಸರು ಸ್ಮರಣೆ ಮಾಡಿದ್ರೆ ಸ್ವರ್ಗಕ್ಕೆ ಹೋಗ್ತೀರ ಅಂತ ಹೇಳಿದ್ರು. ನಮಗೆ ಸ್ವರ್ಗ ನರಕದ ಪ್ರಾಪ್ತಿ ಬೇಕಾಗಿಲ್ಲ. ಸ್ವರ್ಗ ಏನಿದ್ರು ಅಮಿತ್ ಶಾಗೆ ಬೇಕಾಗಿದೆ. ನಮಗೆ ಸ್ವರ್ಗ ಎಲ್ಲ ನಾವು ಭಾರತದ ಭೂಮಿ, ಭಾರತ ಅಂಬೇಡ್ಕರ್ ಅವರೇ ನಮಗೆ ಪೂಜನೀಯ, ಅಂಬೇಡ್ಕರ್ ಅವರೇ ನಮಗೆ ದೇವರು. ಈ ಕಾರಣದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಅವಮಾನಿಸಿರ್ತಕ್ಕಂಥ ಒಬ್ಬ ನೀಚ ಗೃಹ ಮಂತ್ರಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಬಗ್ಗೆ ಭಾರಿ ಹಗುರವಾಗಿ ಮಾತಾಡಿರ್ತಕ್ಕಂಥ ಒಬ್ಬ ದೇಶ ಮರೆಯದಂತ, ವಿಶ್ವ ಮರೆಯದಂತ ಒಬ್ಬ ನಾಲಾಯಕ್ ಗೃಹ ಮಂತ್ರಿ. ಈ ಗೃಹ ಮಂತ್ರಿ ಈ ಹಿಂದೆ ಗೋಧ್ರದಲ್ಲಿ ನರ್ಮೇದ ಆಗಿದ್ದಾಗ ಏನ್ ಮಾಡ್ತಾ ಇದ್ರು? ಗೋಧ್ರದಲ್ಲಿ ಒಂದು ಅತ್ಯಾಚಾರ ಪ್ರಕರಣದಲ್ಲಿ ಇವರನ್ನ ಗಡಿಪಾರು ಮಾಡಿದ್ರು. ಅವತ್ತು ಗಡಿಪಾರದಂತವ್ರು ಇವತ್ತು ಭಾರತ ದೇಶದ ಗೃಹ ಮಂತ್ರಿ ಆಗಿದ್ದಾರೆ. ಅದು ನಮ್ಮ ದೌರ್ಬಲ್ಯ. ಈ ಕಾರಣಕ್ಕಾಗಿ ಈ ಗೃಹ ಮಂತ್ರಿಯನ್ನ ಕೂಡಲೇ ಸಂಪುಟದಿಂದ ವಜಾ ಮಾಡಬೇಕು. ಮತ್ತೆ ಸಂವಿಧಾನದ ಅಡಿಯಲ್ಲಿ ರಿಜಿಸ್ಟರ್ ಆಗಿರ್ತಕ್ಕಂಥ ಭಾರತೀಯ ಜನತಾ ಪಕ್ಷದ ಸದಸ್ಯತ್ವವನ್ನು ರದ್ದುಗೊಳಿಸಬೇಕು. ಮತ್ತೆ ಇವ್ರು ಗೆದ್ದಿರ್ತಕ್ಕಂಥ ಲೋಕಸಭಾ ಸದಸ್ಯತ್ವವನ್ನು ಗೆದ್ದು ರದ್ದುಗೊಳಿಸಬೇಕು ಅನ್ನೋದು ಕೂಡ ನಮ್ಮ ಒತ್ತಾಯ ಇದೆ. ಯಾಕೆ ಮಾತು ಹೇಳ್ತಾ ಇದ್ದೀರಿ ಅಂತಂದ್ರೆ, ಸನ್ಮಾನ್ಯ ಪ್ರಧಾನಮಂತ್ರಿಯವರು ಎರಡ್ ಸಾವಿರದ ಹನ್ನೆರಡರಲ್ಲಿ ಗುಜರಾತಿನ ಮುಖ್ಯಮಂತ್ರಿ ಆಗಿದ್ದಾಗ ಅಂಬೇಡ್ಕರ್ ಅವರು ರಾಷ್ಟ್ರೀಯ ನಾಯಕರಲ್ಲ ಅಂತೇಳಿ ಒಂದು ಸರ್ಕಾರಿ ಸುತ್ತೋಲೆ ಹೊರಡಿಸ್ತಾರೆ. ಅಂತವರ ಕೈ ಕೆಳಗೆ ಅವರು ಹೋಮ್ ಮಿನಿಸ್ಟರ್ ಆಗಿದ್ದಾರೆ. ನಾವ್ ಯಾರನ್ನ ನ್ಯಾಯ ಕೇಳೋದು? ನಾವ್ ಯಾರನ್ನ ಕೇಳಕ್ಕಾಗುತ್ತೇನೆ? ಇವರೇ ದೇಶದಲ್ಲಿ ಸಂವಿಧಾನ ವಿರೋಧಿಗಳಾಗಿದ್ದಾರೆ. ಸಂವಿಧಾನದ ಚೌಕಟ್ಟಲ್ಲಿ ಇವ್ರಿಗೆ ಕೆಲಸನೇ ಮಾಡ್ತಾ ಇಲ್ಲ. ಇವ್ರೇನಿದ್ರು ಮನುವಾದ, ಇವ್ರೇನಿದ್ರು ಸನಾತನವಾದದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಈ ದೇಶದಲ್ಲಿ ಭಾರಿ ಜನ ಭಾರಿ ಎಚ್ಚೆತ್ಕೊಂಡಿದ್ದಾರೆ. ಈಗ ಇವ್ರಿಗೆ ಅರ್ಥ ಆಗ್ಬೇಕು, ಈ ದೇಶದಲ್ಲಿ ಅಸ್ಪೃಶ್ಯರು, ಶೋಷಿತರು, ಮಹಿಳೆಯರು, ಅಲ್ಪಸಂಖ್ಯಾತರು, ಬಹುಜನರು ಭಾರಿ ಎಚ್ಚರವಾಗಿದ್ದಾರೆ. ಆ ಕಾರಣಕ್ಕಾಗಿ ಈಗಲಾದ್ರೂ ಕೂಡ ಅಮಿತ್ ಶಾ ಅವರು ಎಚ್ಚೆತ್ಕೊಳ್ಬೇಕು. ನಾವು ಒತ್ತಾಯಿಸ್ತಾ ಇದ್ದೇವೆ.
ನಮ್ಮ ರಾಷ್ಟ್ರಪತಿಯವರು ಈ ಕೂಡಲೇ ಅವರನ್ನ ಸಂಪುಟದಿಂದ ಉಚ್ಚಾಟನೆ ಮಾಡಬೇಕು, ಮತ್ತೆ ಪ್ರಧಾನಮಂತ್ರಿಯವರು ಸಂಪುಟದಿಂದ ವಜಾ ಮಾಡಬೇಕು. ಅವ್ರಿಗೆ ಮಾನವೀಯತೆ ಇದ್ರೆ ಮಾಡಬೇಕು, ಇಲ್ಲ ಅಂತಂದ್ರೆ ಈ ವಿಚಾರ ಏನಿಲ್ಲದಿಲ್ಲ. ಕೋಲಾರಿನ ಬಂದು ಕರ್ನಾಟಕದ ಬಂದ್ಗೆ ಮುನ್ನುಡಿ ಆಗ್ಬೇಕು, ಕೋಲಾರದ ಬಂದು ಭಾರತ ದೇಶದ ಬಂದ್ಗೆ ಮುನ್ನುಡಿ ಆಗ್ಬೇಕು. ಎಲ್ಲಿವರೆಗೂ ಅಮಿತ್ ಶಾ ಅವರು ರಾಜೀನಾಮೆ ಕೊಡೋದಿಲ್ವೋ ಅಲ್ಲಿವರೆಗೂ ಈ ಹೋರಾಟ ಅಹಿಂಸಾತ್ಮಕವಾಗಿ, ನಾವು ಹಿಂಸೆ ರೂಪಕ್ಕೆ ಹೋಗೋದಿಲ್ಲ. ನಾವು ಶಾಂತಿಯಿಂದ ಬುದ್ಧನ ವಾರಸುದಾರರು, ಬಾಬಾ ಸಾಹೇಬ್ ಅಂಬೇಡ್ಕರ್ ವಾರಸುದಾರರು, ನಾವು ಶಾಂತಿ ರೀತಿಯಿಂದ ಹೋರಾಟ ಮಾಡ್ತೇವೆ. ಇವರು ರಾಜೀನಾಮೆ ಕೊಡೋದಿನಕ ಹೋರಾಟ ನಿಲ್ಲೋದಿಲ್ಲ. ಏನಾದ್ರೂ ರಾಜೀನಾಮೆ ಕೊಡದ ಹೋದ್ರೆ, ಅಮಿತ್ ಶಾ ಅವರು ರಾಜೀನಾಮೆ ಕೊಡದ ಹೋದ್ರೆ ಭಾರತ ದೇಶ ಬಿಜೆಪಿ ಮುಕ್ತ ಆಗುತ್ತೆ, ಭಾರತ ದೇಶ ಆರ್ ಎಸ್ ಎಸ್ ಮುಕ್ತ ಆಗುತ್ತೆ. ಆ ಕೆಲಸವನ್ನ ನಾವು ಮಾಡ್ತೇವೆ. ಆ ಕೆಲಸವನ್ನು ಮಾಡಲಿಕ್ಕೆ ಇಡೀ ಭಾರತ ದೇಶಾದ್ಯಂತ ನಾನು ಎಲ್ಲ ಪಕ್ಷಗಳಲ್ಲೂ, ಕಾಂಗ್ರೆಸ್ ಪಕ್ಷ ಸೇರಿದಂತೆ ಎಲ್ಲ ವಿರೋಧ ಪಕ್ಷಗಳಲ್ಲೂ ಕೂಡ ಮನವಿ ಮಾಡ್ತೇನೆ. ನೀವೆಲ್ಲರೂ ಕೂಡ ಅಮಿತ್ ಶಾ ವಿರುದ್ಧ ಅಮಿತ್ ಶಾ ವಿರುದ್ಧ ಬೀದಿ ಹೋರಾಟಕ್ಕೆ ಇಳಿಬೇಕು. ಈ ಅಮಿತ್ ಶಾ ವಿರುದ್ಧ ಭಾರತ ಬಂದ್ ಕರೆ ಕೊಡಬೇಕು. ಅಮಿತ್ ಶಾ ಅವರನ್ನ ಸಂಪುಟದಿಂದ ವಜಾ ಮಾಡಬೇಕು ಅಂತೇಳಿ ಈ ಮೂಲಕ ನಾನು ಒತ್ತಾಯಿಸ್ತಾ ಇದ್ದೇನೆ. ಕೊಡಲೇಬೇಕು, ಕೊಡಲೇಬೇಕು,
ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು,
ರಾಜೀನಾಮೆ ಕೊಡಲೇಬೇಕು,
ಕೊಡಲೇಬೇಕು, ಕೊಡಲೇಬೇಕು.
ಅಮಿತ್ ಶಾ ರಾಜೀನಾಮೆ ಕೊಡಲೇಬೇಕು.
Amit Shah is not India, Ambedkar is India. Amit Shah is not India, Ambedkar is India. Ambedkar is India, Amit Shah is not India.